ಹಲೋ, ನಮಸ್ಕಾರ. Munna ke sath ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಕನ್ನಡದ ಕೋಟ್ಯಾಧಿಪತಿ ಮಾದರಿಯ ಒಂದು ಕ್ವಿಜ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ಗರ್ಲ್ಸ್ ಕಾಲೇಜ್, ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕಂಪ್ನಿಯಲ್ಲಿ ನಾವು ಇದ್ದೀವಿ. ದ್ವಿತೀಯ ಪಿ ಯು ಸಿ ಕಲಾ ವಿಭಾಗದ ವಿದ್ಯಾರ್ಥಿನಿಯರು ನೋಡ್ತಾ ಇರ್ಬೋದು ನೀವು, ಕುತ್ಕೊಂಡಿದ್ದಾರೆ ಇಲ್ಲಿ. ಸೊ ಸುಮಾರು ವಿದ್ಯಾರ್ಥಿನಿಯರು ಕುತ್ಕೊಂಡಿದ್ದಾರೆ. ಬಹಳ ಆಸಕ್ತಿಯಿಂದ ಅವರು ಈ ಕ್ವಿಜ್ ಪ್ರೋಗ್ರಾಮ್ ನ ಪ್ರೇಕ್ಷಕರ ಕುತ್ಕೊಂಡಿದ್ದಾರೆ. ನಮ್ಮ ಮೊದಲ ಪ್ರತಿಸ್ಪರ್ಧಿ ನೋಡ್ತಾ ಇದ್ದೀರಾ, ಕಾಯ್ತಾ ಇದ್ದಾರೆ ಅವರು ಹಾಟ್ ಸೀಟ್ ಕುತ್ಕೊಳ್ಳಿಕ್ಕೆ. ಲಕ್ಷ್ಮಿ ಅವರಿಗೆ welcome ಮಾಡೋಣ. ಜೋರಾದ ಚಪ್ಪಾಳೆ ಅವರಿಗೆ welcome ಮಾಡಿ. Lakshmi, right, are you ready Lakshmi? Yes. ನಿಮಗೆ ನಾನು ಮೊದಲನೇ ಪ್ರಶ್ನೆ ಕೇಳ್ತೇನೆ. ನೀವು ಕಲಾ ವಿಭಾಗದಿಂದ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ನಿಮಗೆ ಈ ಕ್ವಿಜ್ ಅಲ್ಲಿ ಭಾಗವಹಿಸಕ್ಕೆ? ಒಂದು ಕಾತರ, ಒಂದು ಉತ್ಸುಕ, ಒಂದು ಒಂದು ರೀತಿಯ ಅಂತ ಒಂದು ಎಕ್ಸೈಟ್ಮೆಂಟ್ ಇದೆಯಾ ನಿಮ್ಮಲ್ಲಿ?
ಹ್ಞೂ ಸರ್, ಖಂಡಿತ ಇದೆ.
ರೈಟ್ ರೈಟ್
ಎಕ್ಸೈಟ್ಮೆಂಟ್ ಅಂದರೂ ಸ್ವಲ್ಪ ಭಯ ಇದೆ ಸರ್.
ಒಂದು ಸ್ವಲ್ಪ ಆತಂಕ ಇದೆ, ಪ್ರಶ್ನೆಗಳು ಯಾವ ರೀತಿ ಬರುತ್ತೆ ಅಂತ. ನಾನು ಪ್ರಶ್ನೆ ಹೇಳ್ತಾ ಹೋಗ್ತೀನಿ, ಕೆಲ ಆಪ್ಷನ್ಸ್ ಇರೋದಿಲ್ಲ, ಜಸ್ಟ್ ಪಟಾಫಟ್ ಕ್ವಶನ್ಸ್ ಆನ್ಸರ್ ಮಾಡ್ತಾ ಹೋಗಿ. ಈಗ ನಾನು ಮೊದಲನೇ ಪ್ರಶ್ನೆ ಇಡ್ತಾ ಇದ್ದೀನಿ ಇವ್ರ ಮುಂದೆ. ನಮ್ಮ ದೇಶದಲ್ಲಿ ಇರ್ತಕ್ಕಂಥ, ಅದು ಇಡೀ ದೇಶದಲ್ಲಿ ಒಂದೇ ಮರುಭೂಮಿ ಇದೆ. ಯಾವ ಮರುಭೂಮಿಯ ಹೆಸರೇನದು? ಮರುಭೂಮಿ ಹೆಸರೇನು?
ಮರುಭೂಮಿ
ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಮರುಭೂಮಿಯ ಹೆಸರೇನು?
ಮರುಭೂಮಿ ಹೆಸರು ಆಪ್ಷನ್ ಇಲ್ಲ ಸರ್.
ಆಪ್ಷನ್ಸ್ ಇರೋದಿಲ್ಲ, ಹಾಗೆ ಪಟಾಪಟ ಆನ್ಸರ್ ಮಾಡೋದು.
ರಾಜಸ್ಥಾನ್ ಥಾರ್ ಮರುಭೂಮಿ.
ಥಾರ್ ಮರುಭೂಮಿ ಸರಿಯಾದ ಉತ್ತರ. ಚಪ್ಪಾಳೆ ತಟ್ಟಿ. ಸೊ ನಮ್ಮೊಂದಿಗೆ ಈಗ ಲಕ್ಷ್ಮಿ ಇದ್ದಾರೆ. ಮೊದಲನೇ ಪ್ರಶ್ನೆಗೆ ಸರಿ ಉತ್ತರ ಕೊಟ್ಟಿದ್ದಾರೆ. ಎರಡನೇ ಪ್ರಶ್ನೆ ಕೇಳ್ತೇನೆ Lakshmi, are you ready?
Yes sir.
So ಭಾರತದ ರಾಷ್ಟ್ರಪತಿಯಾಗಿ ಈಗ ದ್ರೌಪದಿ ಮುರ್ಮು, ಬುಡಕಟ್ಟು ಜನಾಂಗ ಸೇರಿರ್ತಕ್ಕಂಥ ದ್ರೌಪದಿ ಮುರ್ಮು ದೇಶದ ಪ್ರಥಮ ಪ್ರಜೆ ಕೆಲಸ ಮಾಡ್ತಾ ಇದ್ದಾರೆ. ಈ ಹಿಂದೆ ಭಾರತದ ಇವರಿಗಿಂತ ಮುಂಚೆ ಇಮಿಡಿಯೇಟ್ ಯಾರು ಮಹಿಳಾ ರಾಷ್ಟ್ರಪತಿಯಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ?
ಅದಕ್ಕಿಂತ ಮುಂಚೆ
ದ್ರೌಪದಿ ಮುರ್ಮು ಅವರಿಗೆ ಹಿಂದೆ ಮಹಿಳಾ ರಾಷ್ಟ್ರಪತಿಯ ಕೆಲಸ ಮಾಡಿದವರು ಯಾರು?
Pratibha Devi Singh Patil.
Very good, very ಸರಿ ಉತ್ತರ. ಮೂರನೇ ಪ್ರಶ್ನೆಗೆ ರೆಡಿ ಇದ್ರೆ ಲಕ್ಷ್ಮಿ?
Yes sir.
So ಭಾರತದ ಜನಗಣತಿ ಆಧಾರದ ಮೇಲೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಭಾರತದ ಲಿಂಗಾನುಪಾತ ಎಷ್ಟು? ಲಿಂಗಾನುಪಾತ ಅಂದ್ರೆ ಪ್ರತಿ ಸಾವಿರ ಪುರುಷರಿಗೆ ಲಭ್ಯ ಇರತಕ್ಕಂಥ ಮಹಿಳೆಯರ ಪ್ರಮಾಣ ಎರಡ್ ಸಾವಿರದ ಹನ್ನೊಂದರಲ್ಲಿ ಎಷ್ಟಿತ್ತು?
ಎರಡು ಸಾವಿರ ಒಂಬೈನೂರ ನಲ್ವತ್ತು.
ಒಂಬೈನೂರ ನಲವತ್ತು ಸರಿಯಾದ ಉತ್ತರ. ಎರಡ್ ಸಾವಿರದ ಒಂದರಲ್ಲಿ ಅದು ಒಂಬೈನೂರ ಮೂವತ್ತ್ ಮೂರಿತ್ತು. ಮತ್ತೆ ಹತ್ತು ವರ್ಷಗಳ ನಂತರ ಅದೇನಾಗಿದೆ, ಒಂಬೈನೂರ ನಲವತ್ತಾಗಿದೆ. ನಮ್ಮ ವೀಕ್ಷಕರಿದ್ದಾರೆ ನೋಡಿ, ಏನೆಲ್ಲ ಮಾಡ್ತಾ ಇದ್ದಾರೆ ವೀಕ್ಷಕರು, ಎಷ್ಟು ಆಸಕ್ತಿಯಿಂದ ಈ ಒಂದು ಪ್ರೋಗ್ರಾಮ್ ನೋಡ್ಲಿಕ್ಕೆ ಕೂತ್ಕೊಂಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಬಹಳ ಆಸಕ್ತಿಯಿಂದ ಕೂತ್ಕೊಂಡಿದ್ದಾರೆ.
ಹಂಗೆ ಜೂಮ್.
ಎಸ್, ನಮ್ಮೊಂದಿಗೆ ಲಕ್ಷ್ಮಿ ಇದ್ದಾರೆ. ಮೂರು ಪ್ರಶ್ನೆಗೆ ಉತ್ತರ ಕೊಟ್ಟಿದೆ. ನಾಲ್ಕನೇ ಪ್ರಶ್ನೆ ನಿಮ್ಮೊಂದಿಗಿದೆ ಈಗ. ನಾಲ್ಕನೇ ಪ್ರಶ್ನೆ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದು. ಕನ್ನಡ ಸಾಹಿತ್ಯ ಲೋಕಕ್ಕೆ ಅಪಾರವಾಗಿರತಕ್ಕಂಥ ಕೊಡುಗೆ ಸಲ್ಲಿಸಿದ ಪ್ರಯುಕ್ತ ಎಂಟನೇ ಜ್ಞಾನಪೀಠ ಪ್ರಶಸ್ತಿ ಪಡೆದಿರತಕ್ಕಂಥ ಸಾಹಿತಿ ಯಾರು ಮತ್ತೆ ಯಾವ ಒಂದು ಪುಸ್ತಕಕ್ಕೆ ಅವರಿಗೆ ಆ ಒಂದು ಪ್ರಶಸ್ತಿ ಸಿಕ್ಕಿದೆ?
ಚಂದ್ ಚಂದ್ರಶೇಖರ್ ಕಂಬಾರ್ ಸರ್.
ಚಂದ್ರಶೇಖರ್ ಕಂಬಾರ್ ಸರಿ ಉತ್ತರ. ಪುಸ್ತಕ ಯಾವ್ದದು
ಸಮಗ್ರ.
ಹೇಳಿ?
ಸರ್ ಸರ್ ಕನ್ನಡದಲ್ಲಿ
ಹಾ,
ಸಮಗ್ರ ಸಮಿತಿ ಸರ್.
ಸಮಗ್ರ ಸಾಹಿತ್ಯ. ಅದು ಸಮಗ್ರ ಸಾಹಿತ್ಯ ಆದ್ರೂ ಸರಿ ಉತ್ತರ. ಓಕೆ, ಸ್ವಲ್ಪ ಟಂಗ್ ಟ್ವಿಸ್ಟ್ ಆಗಿದೆ, ಸರಿ ಉತ್ತರ. ಇನ್ನು ಐದನೇ ಪ್ರಶ್ನೆ ನಿಮಗೆ. ಐದನೇ ಪ್ರಶ್ನೆ, ಸತತ ನಾಲ್ಕು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ.
ಹ್ಮ್.
ಈಗ ಐದನೇ ಪ್ರಶ್ನೆ ಅವರಿದ್ರಿಗೆ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ Lakshmi. Lakshmi, are you ready? ಐದನೇ ಪ್ರಶ್ನೆ, ಇಡೀ ಭಾರತದಲ್ಲೇ ಅತ್ಯಂತ ಹೆಚ್ಚಾಗಿ ತೊಗರಿಯನ್ನ ಬೆಳೀತಕ್ಕಂತ ಒಂದು ಜಿಲ್ಲೆ ನಮ್ಮ ಕರ್ನಾಟಕದ. ತೊಗರಿ ಕಣಜ ಅಂತ ಕರೆಯಲ್ಪಡ್ತಕ್ಕಂತ ಜಿಲ್ಲೆ ಹೆಸರೇನು?
ಕೋಲಾರ ಸರ್. ಕೋಲಾರ.
ಕೋಲಾರ ತಪ್ಪು ಉತ್ತರ. It's gold field actually, ಚಿನ್ನದ ಗಣಿ ಇದೆ ಕೋಲಾರ ಹತ್ರ. ಸೊ ಇಲ್ಲಿಗೆ ನಿಮ್ಮ ಜರ್ನಿ ಎಂಡ್ ಆಯ್ತು. Thank you. ಹಾ, ಚಪ್ಪಾಳೆ ತಟ್ಟಿ. ಸರಿ ಉತ್ತರ ಪ್ರೇಕ್ಷಕರು ಯಾರು ಹೇಳ್ತೀರಾ? ಯಾರಾದ್ರೂ ಚೆಕ್ ಮಾಡ್ಬಿಡಿ.
ತುಮಕೂರು ಅನ್ ಸರ್.
ಹಾ, ಕಲಬುರ್ಗಿ
ಪಾಪ ಈ ಹುಡುಗಿ ಅಂದ್ಲು ಸರ್ ಯಾರೇ ಹಿಂದೆ.
ಸರಿ ಉತ್ತರ, ಕಲಬುರ್ಗಿ. ರೈಟ್. ಎಸ್ ವೀಕ್ಷಕರೇ, ನಮ್ಮೊಂದಿಗೆ ಈಗ ಜನ್ನತ್ ಬಿ ಎರಡನೇ ಪ್ರತಿಸ್ಪರ್ಧಿ ಕುತ್ಕೊಂಡಿದ್ದಾರೆ. ಕನ್ನಡದ ಕೋಟ್ಯಾಧಿಪತಿಗಳು ಸ್ವಾಗತ ಕೋರಿಯನ್ನ. Jannat B, second P C arts, you are welcome to the show. ನಿಮಗೆ ಮೊದಲ ಪ್ರಶ್ನೆ, are you ready Jannat B? Yes. ಮೊದಲ ಪ್ರಶ್ನೆ ನಿಮಗೆ, ಕರ್ನಾಟಕದ ಸ್ಯಾಂಡಲ್ವುಡ್ ನಟರಲ್ಲಿ ಯಾರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನೀಡಲಾಗಿದೆ? ಇತ್ತೀಚೆಗೆ ನೀಡಿರ್ತಕ್ಕಂತ ಒಂದು ಪ್ರಶಸ್ತಿ ಅದು. ಯಾರಿಗೆ ಆ ಒಂದು ಪ್ರಶಸ್ತಿ ಸಿಕ್ಕಿದೆ?
Doctor Puneeth Rajkumar.
Doctor Puneeth Rajkumar ಸರಿಯಾದ ಉತ್ತರ. Absolutely right. S Jannat B, ಎರಡನೇ ಪ್ರಶ್ನೆ ನಿಮಗೆ, ಕರ್ನಾಟಕದ ಒಂದು ಚಿತ್ರಣದಲ್ಲಿ, ಇತಿಹಾಸದಲ್ಲಿ ಚಿತ್ರದುರ್ಗ ಚಿತ್ರದುರ್ಗದ ಒಂದು ಕೋಟೆ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ ಕೋಟೆ. ಆ ಕೋಟೆಯನ್ನು ಕಟ್ಟಿಸಿರ್ತಕ್ಕಂಥ ಮತ್ತೆ ಆ ಒಂದು ಇತಿಹಾಸ ಪುರುಷ ಚಿತ್ರದುರ್ಗದವರು ಯಾರು ಅವರು?
Madakari Nayak.
Madakari ನಾಯಕ ಸರಿಯಾದ ಉತ್ತರ. ರೈಟ್. ನಮ್ಮ ಮೂರನೇ ಪ್ರಶ್ನೆ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದೀರಾ. ಮೂರನೇ ಪ್ರಶ್ನೆ, ಆ ಈ ಒಂದು ಮಧ್ಯಾಹ್ನದ ಬಿಸಿಯೂಟ ಏನಿದೆ, ಪ್ರಾಥಮಿಕ ಮತ್ತೆ ಪ್ರೌಢಶಾಲಾ ಹಂತದಲ್ಲಿ ಸರ್ಕಾರ ಎಲ್ರಿಗೂ ವಾರದ ಆರು ದಿನ ಬಿಸಿಯೂಟ ಕೊಡ್ತಾ ಇದೆ. ಆ ಬಿಸಿಯೂಟದಲ್ಲಿ ಆರು ದಿನನೂ ಕೋಳಿ ಮೊಟ್ಟೆ ಕೊಡ್ಬೇಕಂತಕ್ಕಂತ ಒಂದು ನಿಟ್ಟಿನಲ್ಲಿ, ಪೌಷ್ಟಿಕ ಒಂದು ಆಹಾರ ಸಿಗಬೇಕು ಅಂತ ನಿಟ್ಟಿನಲ್ಲಿ ಯಾವ ಉದ್ಯಮಿ ಸುಮಾರು ಒಂದೂವರೆ ಸಾವಿರ ಕೋಟಿ ರೂಪಾಯಿ ಸಹಾಯಧನ ನೀಡಿದ್ದಾರೆ?
Azim Premji.
Doctor Azim Premji ಸರಿಯಾದ ಉತ್ತರ. Right, well played. ಇನ್ನ ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಪ್ರಸ್ತುತ ಈಗಿನ ಗೃಹ ಸಚಿವರು ಯಾರು?
Doctor G Parameshwar.
Doctor G Parameshwar ಸರಿಯಾದ ಉತ್ತರ. ರೈಟ್. ಪಾಸ್. ಜನತೆ ನಾಲ್ಕು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ, ಐದನೇ ಪ್ರಶ್ನೆ ಉತ್ತರ ಕೊಡ್ತಾರೆ ನೋಡೋಣ. ಐದನೇ ಪ್ರಶ್ನೆ ನಿಮಗೆ ಜನತೆ ರೆಡಿ? ಸೊ ಅಂತಾರಾಷ್ಟ್ರೀಯ ಹಣಕಾಸಿನ ನಿಧಿ I M F ಅಂತ ಏನ್ ಕರಿತೀವಿ, ಇದರ ಜೊತೆಗೆ I B R D ಅಂತಕ್ಕಂಥ ಬ್ಯಾಂಕು ನಮ್ಮ ದೇಶಕ್ಕೆ ಏಳು ಬಿಲಿಯನ್ ಡಾಲರ್ನಷ್ಟು ಸಾಲ ಕೊಡುತ್ತೆ. I B R D ವಿಶ್ವ ಬ್ಯಾಂಕ್ ಅಂತ ಕರಿತೀವಿ. ಏನದು ಫುಲ್ ಫಾರ್ಮ್ ಏನು I B R D? I B R D International Monetary Fund I M F ಮತ್ತೆ I B R D ವಿಶ್ವ ಬ್ಯಾಂಕ್ ಅಂತ ಕರಿತೀವಿ. I B R D full form ಏನು? ಎನಿ ಗೆಸ್? ಉತ್ತರ ಗೊತ್ತಿದೆಯಾ? ಇಲ್ಲ. ಏನ್ ಗೆಸ್ ಮಾಡಿದ್ರೆ ಏನ್ ಹೇಳ್ಬೋದು? I B R D. No no not interested. ಪ್ರೇಕ್ಷಕರಿಗೆ ಗೊತ್ತಿದೆಯಾ ಏನಾರು?
ವಿದೇಶಿ bank.
I B R D ವಿಶ್ವ bank full form.
I
First P C ಓದಿದ್ದೀರಾ? International Bank for Reconstruction and Development. Thank you Jannat Bi, thanks. ಚೆನ್ನಾಗಿ ಆಡಿದ್ರೆ. ಗರ್ಲ್ಸ್ ಕಾಲೇಜ್ ಪ್ರಿಮೈಸ್ ಅಲ್ಲಿ ಮೂರನೇ ಸ್ಪರ್ಧೆ, ನಾಲ್ಕನೇ ಪ್ರತಿಸ್ಪರ್ಧಿ ಕೂತ್ಕೊಂಡಿದೆ ನಮ್ಮ ಎದುರಿಗೆ ಜ್ಯೋತಿ ಪಂಪಾಪತಿ ರಾಮಸಾಗರದವರಿಗೆ ಹಾರ್ದಿಕ ಸ್ವಾಗತ. ರೈಟ್. ಸೊ ಸಹಜವಾಗಿ ನಮ್ಮ ಕಾಲೇಜಿಗೆ ಪ್ರತಿ ವರ್ಷ ರಾಮಸಾಗರ ವಿದ್ಯಾರ್ಥಿಗಳು ಅಡ್ಮಿಷನ್ಸ್ ಆಗ್ತಾರೆ. ಏನ್ ಅನ್ಸುತ್ತೆ ನಿಮ್ಗೆ ನಿಮ್ಮ ಊರ್ ಬಗ್ಗೆ ಜ್ಯೋತಿ?
ನಮ್ಮೂರ ಬಗ್ಗೆ ಹೆಮ್ಮೆ ಇದೆ ಸರ್.
ಹಾ,
ನಮ್ಮೂರಲ್ಲಿ ಫೇಮಸ್, ನಮ್ಮೂರಲ್ಲಿ ಹೇಳ್ಬೇಕಂದ್ರೆ ನಮ್ಮೂರಿಂದ ಜಾಸ್ತಿ ಜನನೇ ಇಲ್ಲಿ ಕಂಪ್ಲಿ S G S S college ಚೆನ್ನಾಗಿದೆ ಅಂತ ಜಾಸ್ತಿ ಜನ ಇಲ್ಲೇ ಅಡ್ಮಿಷನ್ ಮಾಡ್ತಾರೆ. ಅಲ್ಲಲ್ಲಿಂದ ಬರ್ಬೇಕಂದ್ರೆ ಕಷ್ಟಪಟ್ಟು ಬಸ್ ಬಂದಿಲ್ಲ ಅಂದ್ರೂ ಸಹ ಬಸ್ ಸ್ಟ್ಯಾಂಡಿಂದ ಇಲ್ಲಿವರೆಗೂ ಬರಕ ಒಂದು ಕಿಲೋಮೀಟರ್ ಆದ್ರೂ ಸಹ ಅಲ್ಲಲ್ಲಿಂದ ಇಲ್ಲಿಗೆ ನಡ್ಕೊಂಡು ಬರ್ತಾರೆ. ನಮ್ಮೂರ
ಅಂದ್ರೆ ಏನೇ ಅನಾನುಕೂಲತೆ ಇದ್ರು ಕೂಡ ಕಾಲೇಜಿಗೆ ಬರೋದು ಮಾತ್ರ ಅವರು ತಪ್ಪಿಸೋದಿಲ್ಲ ಅಂತ ಒಳ್ಳೆ ರಿಸಲ್ಟ್ ತಗೊಳ್ತಾ ಇದಾರೆ. ಓಕೆ, ಏನ್ ಜಾಸ್ತಿ ಬೆಳಿತಾರೆ ನಿಮ್ಮಲ್ಲಿ ಭತ್ತ ಜೊತೆ?
ರೇಷ್ಮೆ ಜಾಸ್ತಿ ಬೆಳೆ
ಇತ್ತೀಚೆಗೆ ಬೆಳೀತಾ ಇದ್ದಾರೆ ರೇಷ್ಮೆ ಅಥವಾ ಮೊದಲಿಂದ ನಾವು ರೇಷ್ಮೆ ಬೆಳೀತಾ ಇದ್ದೀರಿ ನೀವು?
ಇತ್ತೀಚೆಗೆ ಬೆಳೆಸ್ತಾರೆ.
ಇತ್ತೀಚೆಗೆ ರೇಷ್ಮೆ ಬೆಳೆಯನ್ನ ಬೆಳೀತಾ ಇದ್ದಾರೆ ರೈತರು. ಓಕೆ, ಪ್ರಗತಿಪರ ರೈತರಿದ್ದಾರೆ. Okay, are you ready Jyothi? Right. ಇವರಿಗೆ ಮೊದಲ ಪ್ರಶ್ನೆ ಕೇಳೋಣ ಜ್ಯೋತಿ ಅವರಿಗೆ. ಮೊದಲ ಪ್ರಶ್ನೆ ಯಾವ್ದಕ್ಕೆ ಸಂಬಂಧಪಟ್ಟದ್ದು ಅಂದ್ರೆ, ಆ ಜ್ಯೋತಿ ಪಂಪಾಪತಿ ಅವರಿಗೆ ಮೊದಲನೇ ಪ್ರಶ್ನೆ, ನಮ್ಮ ದೇಶದ ರಕ್ಷಣಾ ಸಚಿವರು, ಈಗಿನ ರಕ್ಷಣಾ ಸಚಿವರು ಯಾರಿದ್ದಾರೆ?
ರಾಜನಾಥ್ ಸಿಂಗ್.
ರಾಜನಾಥ್ ಸಿಂಗ್ ಸರಿಯಾದ ಉತ್ತರ.
ಎರಡನೇ ಪ್ರಶ್ನೆ, ಚೀನಾದ ಮರುಭೂಮಿ, ನಮ್ಮ ದೇಶದ ಮರುಭೂಮಿ ಥಾರ್ ಇದೆ, ಚೀನಾದಲ್ಲಿ ಒಂದು ವಿಶಾಲವಾಗಿರ್ತಕ್ಕಂಥ ಮರುಭೂಮಿ ಇದೆ, ಆ ಮರುಭೂಮಿ ಹೆಸರೇನು?
ಗೋಬಿ ಮರಿ.
ಗೋಬಿ ಮರುಭೂಮಿ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ ನಿಮಗೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಡಳಿತಾತ್ಮಕವಾಗಿ ನಾಲ್ಕು ವಿಭಾಗಗಳನ್ನ ಮಾಡಲಾಗಿದೆ.
ಕಂದಾಯ.
ಆ ನಾಲ್ಕು ವಿಭಾಗಗಳ ಹೆಸರೇನು?
ಗುಲ್ಬರ್ಗ,
ಕಲಬುರಗಿ,
ಬೆಳಗಾವಿ,
ಬೆಳಗಾಂ, ಮೈಸೂರು, ಬೆಂಗಳೂರು.
ಮೈಸೂರು, ಬೆಂಗಳೂರು.
ಸರಿಯಾದ ಉತ್ತರ, ನಾಲ್ಕು ಸರಿ ಇದೆ. ನಮ್ಮ ಮೂರನೇ ಪ್ರಶ್ನೆ ನಿಮಗೆ, ಆ ಒಂದು ವಿಶ್ವವಿಖ್ಯಾತ ಜೋಗ ಜಲಪಾತ ಏನಿದೆ, ಈ ಜಲಪಾತ ಸೃಷ್ಟಿಸಿರ್ತಕ್ಕಂಥ ನದಿ ಹೆಸರೇನು?
ಶರಾವತಿ.
ಶರಾವತಿ ಸರಿಯಾದ ಉತ್ತರ. ನಾಲ್ಕು ಪ್ರಶ್ನೆಗೆ ಸರಿಯಾದ ಉತ್ತರ. ಐದನೇ ಪ್ರಶ್ನೆ ನಿಮಗೆ, ಆ ಡಾಕ್ಟರ್ ರಾಜ್ಕುಮಾರ್ ನಟನೆಯ ಕೊನೆಯ ಚಿತ್ರ ಯಾವುದು? ಇನ್ನೂರ ಐದನೇ ಚಿತ್ರ ಯಾವುದು? ಡಾಕ್ಟರ್ ರಾಜ್ ಶಬ್ದವೇದಿ ಸರಿಯಾದ ಉತ್ತರ, ಶಬ್ದವೇದಿ, ರೈಟ್.
ಶಬ್ ಶಬ್ದವೇದ.
ನಮ್ಮ ಆರನೇ ಪ್ರಶ್ನೆ ನಿಮಗೆ, I C I C I ಒಂದು ಖಾಸಗಿ ಬ್ಯಾಂಕ್, ಇದರ ಒಂದು ಫುಲ್ ಫಾರ್ಮ್ ಏನು? I C I C I, I D B I, I I I C I C I ಕೇಳಿದಿರಾ ಹೆಸರು? Any idea from audience? I C I C I full form ಹೇಳಿ ಒಬ್ರು ಯಾರು. ಅದೇ ಏನು ಫುಲ್ ಫಾರ್ಮ್ ಏನು ಅಂತ?
Industrial industrial
Industrial
Credit and Investment Corporation of India.
credit
India.
Well played Jyothi, thank you.